ಭಟ್ಕಳದ ಶ್ರೀ ನಿಚ್ಚಲಮಕ್ಕಿ ತಿರುಮಲ ವೆಂಕಟರಮಣ ದೇವಸ್ಥಾನ ಆಸರಕೇರಿ ಸಭಾಭವನದಲ್ಲಿಂದು ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನ ಶಿರಾಲಿ ಹಾಗೂ ನಿಚ್ಚಲಮಕ್ಕಿ ವೆಂಕಟರಮಣ ದೇವಸ್ಥಾನ ಆಸರಕೇರಿ ಮತ್ತು ಶ್ರೀರಾಮ್ ಕ್ಷೇತ್ರ ಸೇವಾ ಸಮಿತಿ ಭಟ್ಕಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಜುಲೈ 21ರಿಂದ 30ರವರೆಗೆ ನಡೆಯುವ ಚಾತುರ್ಮಾಸ ವ್ರತ ಆರಂಭ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಸುನೀಲ್ ಬಿ ನಾಯಕ್, ಈ ಕಾರ್ಯಕ್ರಮವು ಗುರುಪೂರ್ಣಿಮೆಯಂದು ಭಟ್ಕಳದ ಕರಿಕಲ್ ಧ್ಯಾನ ಮಠದಲ್ಲಿ ಆಚರಿಸಲಿದ್ದು, ಸಮಾಜದ ಪ್ರತಿಯೊಬ್ಬರು ಹಾಗೂ ಎಲ್ಲಾ ಸಮಸ್ತ ಹಿಂದೂ ಸಮಾಜ ಹಾಗೂ ಚಾತುರ್ಮಾಸ ವ್ರತದ ಫಲ ಅನುಭವಿಸುವಂತೆ ಹಾಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿಸಿದರು.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರವನ್ನು ತಿಳಿಸ್ತಾ, ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ಜಗದ್ಗುರು ಪೀಠಾಧೀಶರಾಗಿರ್ತಕ್ಕಂಥ ನಮ್ಮೆಲ್ಲರ ಗುರುಗಳು ಸದ್ಗುರು ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ ಕಾರ್ಯಕ್ರಮ. ಬಹುಶಃ ಚಾತುರ್ಮಾಸದ ಕಾರ್ಯಕ್ರಮ ಬಗ್ಗೆ ಅಧ್ಯಕ್ಷರು ಮತ್ತು ದೇವಸ್ಥಾನದ ಎಲ್ಲರೂ ಸವಿಸ್ತಾರವಾಗಿ ಮಾತಾಡಿದರು. ಅನೇಕ ವರ್ಷಗಳ ಕನಸಾಗಿದೆ ಭಟ್ಕಳದಲ್ಲಿ ಒಂದು ಬಾರಿ ಚಾತುರ್ಮಾಸದ ಸವಿರುಚಿಯನ್ನ ನಮ್ಮ ಸಮಾಜದ ಎಲ್ಲ ಹಿಂದೂ ಸಮಾಜದ ಪ್ರಮುಖ ಆಗಬೇಕು ಆಗಿರ್ತಕ್ಕಂಥ ವಿನಂತಿಯನ್ನ ಇದೆ. ಬಹುಶಃ ಜಿಲ್ಲೆಯಾದ್ಯಂತ ಅನೇಕ ಬೇಡಿಕೆಗಳಿವೆ. ತುಂಬಾ ಸಂತೋಷ ಆಗ್ತದೆ, ಯಾಕಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಕೇವಲ ನಮ್ಮ ನೇತೃತ್ವವನ್ನ ಭಟ್ಕಳ ಮತ್ತು ಶಿರಾಲಿ ಕೂಟದ ಎಲ್ಲ ಸಮಾಜ ಬಾಂಧವರು ಇದರ ನೇತೃತ್ವವನ್ನು ವಹಿಸ್ತಾರೆ. ಅದ್ರ ಜೊತೆ ಈ ಜಿಲ್ಲೆಯಿಂದ ಸಹಸ್ರಾರು ಹಿಂದೂ ಬಾಂಧವರು ಬಂದು, ಸಮಾಜದ ಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ
ಈ ಸಂದರ್ಭದಲ್ಲಿ ಭಟ್ಕಳ ನಾಮಧಾರಿ ಸಮಾಜದ ಅಧ್ಯಕ್ಷರಾದ ಅರುಣ್ ನಾಯಕ್, ಹಳೆಕೋಟೆ ಹನುಮಂತ ದೇವಸ್ಥಾನದ ಶಿರಾಲಿಕೂಟದ ನಾಮಧಾರಿ ಸಮಾಜದ ಅಧ್ಯಕ್ಷ ಆರ್ಕೆ ನಾಯಕ್, ಸುಬ್ರಾಯ್ ನಾಯಕ್, ಸಹಕಾರಿ ಧುರೀಣ ಈರಪ್ಪ ಗಾರ್ಡಿಕರ್, ಗೌರವಾಧ್ಯಕ್ಷರಾದ ಕೃಷ್ಣ ನಾಯಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಲೋಕೇಶ್ ನಾಯಕ್, VVC ನ್ಯೂಸ್, ಭಟ್ಕಳ.